ನಮಸ್ತೆ ಕರ್ನಾಟಕ, ನೀವು ನೋಡ್ತಾ ಇದ್ದೀರಾ janadhvani Kannada news. ನಾನು ನಿಮ್ಮ ಹನುಮಂತ ಐಹೊಳೆ. ವಿಶೇಷವಾಗಿ ಲೋಕಸಭೆಯ ಚುನಾವಣೆಯ ಕುರಿತು ಸಾಕಷ್ಟು ಎಕ್ಸಿಟ್ ಪೋಲ್ಗಳನ್ನು ನಾವು ನೋಡಿರ್ತಕ್ಕಂಥದ್ದು, ಆ ಕುರಿತು ಚರ್ಚೆ ಕೂಡ ಮಾಡಿದ್ವಿ. ನಮ್ಮ ಜನಧ್ವನಿ ವೇದಿಕೆಯಲ್ಲಿ ಚರ್ಚೆ ಮಾಡ್ತಾ ಇರ್ಬೇಕಾದ್ರೆ ನಾವು ಹೇಳಿರ್ತಕ್ಕಂಥದ್ದು ಏನಪ್ಪಾ ಅಂದ್ರೆ, ಎಕ್ಸಿಟ್ ಪೋಲ್ಗಳ ಮೇಲೆ ಭರವಸೆ ಇಡ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಪ್ಪ ಅಂದ್ರ ರಾಜಕೀಯ ಬೆಳವಣಿಗೆಯಲ್ಲಿ ಯಾವ ರೀತಿಯಾಗಿರ್ತಕ್ಕಂಥ ಬದಲಾವಣೆಯನ್ನು ಕಾಣ್ತಾವ ಹೇಳಿಕ್ ಬರಲ್ಲ ಅಂತಕ್ಕಂಥ ಒಂದು ಮಾತನ್ನ ನಾವು ಹೇಳಿದ್ವಿ. ನಾವು ಹೇಳ್ತಕ್ಕಂಥ ಮಾತಿನಂತೆಯೇ ಏನಾಯ್ತು, ಎಕ್ಸಿಟ್ ಪೋಲ್ಗಳು ಕೂಡ ತಲೆ ಕೆಳಗಾಗಿರ್ತಕ್ಕಂಥದ್ದು ಮತದಾರ ನೀಡಿರ್ತಕ್ಕಂಥ ಒಂದು ಫಲಿತಾಂಶಕ್ಕೂ. ಹಾಗಾದ್ರೆ ಆ ಫಲಿತಾಂಶ ಏನಾಯ್ತು? ಲೋಕಸಭಾ ಚುನಾವಣೆಯಲ್ಲಿ NDA ಮೈತ್ರಿಕೂಟ ಪಡೆದಿರ್ತಕ್ಕಂಥದ್ದು 292 ಸ್ಥಾನಗಳನ್ನಾದ್ರೆ, INDIA ಅಂದ್ರೆ ಇಂಡಿಯಾ ಮೈತ್ರಿಕೂಟ ಪಡೆದಿರ್ತಕ್ಕಂಥದ್ದು 234 ಸ್ಥಾನಗಳನ್ನ, ಇನ್ನು ಉಳಿದಿರ್ತಕ್ಕಂಥ ಅದರ್ಸ್ ತಗೊಂಡಿರ್ತಕ್ಕಂಥದ್ದು 17 ಸ್ಥಾನಗಳನ್ನ. ಹಾಗಾಗಿ NDA ಮೈತ್ರಿಕೂಟ ಈ ಒಂದು ನೇತೃತ್ವ ವಹಿಸಿರ್ತಕ್ಕಂಥ ಬಿಜೆಪಿ ಸರ್ಕಾರ ತಗೊಂಡಿರ್ತಕ್ಕಂಥ ಮತಕ್ಷೇತ್ರಗಳ ಸಂಖ್ಯೆ ಗೆದ್ದಿರ್ತಕ್ಕಂಥದ್ದು 240. ಹಾಗೆ INDIA ನೇತೃತ್ವವನ್ನು ವಹಿಸಿರ್ತಕ್ಕಂತಹ ಕಾಂಗ್ರೆಸ್ ಗೆದ್ದಿರ್ತಕ್ಕಂಥದ್ದು 99. ಈ ಒಂದು ಅಂಕಿಅಂಶಗಳನ್ನು ನೋಡಿದಾಗ ಸುಮಾರು ನಾವು ನೋಡಬಹುದು, ಲೋಕಸಭೆಗೆ ಸಂಬಂಧಪಟ್ಟಿರ್ತಕ್ಕಂತಹ ಎಕ್ಸಿಟ್ ಪೋಲ್ಸ್ ಗಳು ಹೇಳ್ತಕ್ಕಂಥದ್ದು NDA 350ಕ್ಕೂ ಹೆಚ್ಚು ಸ್ಥಾನಗಳನ್ನು ಗೆಲ್ತದ. ಅದ್ರ ಜೊತೆಗೆ INDIA ಸುಮಾರು 150ರ ಮೇಲ್ಪಟ್ಟು ಗೆಲ್ತದ ಅಂತಕ್ಕಂಥದ್ದನ್ನ ಹೇಳಿದ್ರು. ಇವತ್ತಿಗೆ ಎಕ್ಸಿಟ್ ಪೋಲ್ಗಳು ಕೂಡ ಸುಳ್ಳಾಗಿರ್ತಕ್ಕಂಥದ್ದನ್ನ ನಾವು ಕಾಣ್ತಾ ಇದ್ದೀವಿ. ಹಾಗಾದ್ರೆ ಇಲ್ಲಿ ಯಾರ ಸರ್ಕಾರ ರಚಿಸ್ಲಿಕ್ಕೆ ಸಾಧ್ಯ ಐತಿ? ನಾವು ಹೇಳಿದಂತ ಏನಪ್ಪಾ ಅಂದ್ರೆ ಮ್ಯಾಜಿಕ್ ನಂಬರ್ ಬಂದ್ಬಿಟ್ಟು 272. ಈಗಾಗಲೇ NDA ಈ ಒಂದು ಮೈತ್ರಿಕೂಟ ಮ್ಯಾಜಿಕ್ ನಂಬರ್ ಅನ್ನು ದಾಟಿ ಕೂಡ ಗಳಿಸಿರ್ತಕ್ಕಂಥದ್ದು. ಹಾಗಾದ್ರೆ NDA ಜೊತೆ ಇರ್ತಕ್ಕಂಥ ಎಲ್ಲ ಮಿತ್ರ ಪಕ್ಷಗಳನ್ನ ನಾವು ನೋಡಿದಾಗ ಇಲ್ಲಿ ನಾಯ್ಡು ಅಂಡ್ ನಿತೀಶ್ ಕುಮಾರ್ ಮೇಲಾಗಿ ಕಿಂಗ್ ಮೇಕರ್ ಆಗ್ತಕ್ಕಂಥದ್ದು, ಜೊತೆಗೆ ಕಿಂಗ್ ಕಾಣಿಸ್ಕೊಳ್ತಕ್ಕಂಥದ್ದನ್ನ ನಾವು ಇಲ್ಲಿ ನೋಡಬಹುದು. ಯಾಕಂದ್ರೆ ಇಲ್ಲಿ ಬಿಜೆಪಿ ಪಕ್ಷ ಏಕಪಕ್ಷೀಯವಾಗಿ 272 ಸ್ಥಾನಗಳನ್ನು ಗೆಲ್ಲುವಲ್ಲಿ ವಿಫಲ ಆಯಿತು. ಇದಕ್ಕೆ ಸಂಬಂಧಪಟ್ಟಂಗ ಎಕ್ಸಿಟ್ ಪೋಲ್ಗಳು ನಿಸ್ಸಂಕೋಚವಾಗಿ ಬಿಜೆಪಿ ಪಕ್ಷ ಸುಮಾರು 300ಕ್ಕೂ ಹೆಚ್ಚು ಸ್ಥಾನಗಳನ್ನು ಗೆಲ್ಲುತ್ತು ಅಂತಕ್ಕಂಥದ್ದನ್ನ ಹೇಳಿದ್ರು. ಹಾಗಾದ್ರೆ ಯಾವ ರೀತಿಯಾಗಿರ್ತಕ್ಕಂಥ ಬೆಳವಣಿಗೆಗಳು ಆಗಿದಾವು ಅಂತಕ್ಕಂಥದ್ದು ನೋಡೋಣ ಬನ್ನಿ. ಇವಾಗ ಇಂಡಿಯಾ ಒಕ್ಕೂಟ NN ಗೆ ಗಾಳ ಹಾಕ್ತಕ್ಕಂಥದ್ದು. NN ಅಂದ್ರೆ ಇಲ್ಲಿ ನಾಯ್ಡು ಹಾಗೂ ನಿತೀಶ್ ಕುಮಾರ್ ಅವರಿಗೆ ಸರ್ಕಾರವನ್ನು ರಚನೆ ಮಾಡಬೇಕು ಅಂತಕ್ಕಂಥ ಒಂದು ಉದ್ದೇಶದಿಂದ INDIA ಅಂದ್ರೆ ಇಂಡಿಯಾ ಮೈತ್ರಿಕೂಟ NDA ಮಿತ್ರ ಪಕ್ಷಗಳಾಗಿರ್ತಕ್ಕಂತಹ ಆ ಮೈತ್ರಿಕೂಟದಲ್ಲಿ ಇರ್ತಕ್ಕಂತಹ ನಿತೀಶ್ ಕುಮಾರ್ ಹಾಗೂ ನಾಯ್ಡು ಅವರನ್ನ ಸೆಳೀತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ದಾರ. ಇದರ ಮೂಲಕ NDA ಅನ್ನ ಬಿಡಿಸಿ ತಾವೇನ್ ಮಾಡ್ತಾ ಇದ್ದಾರ, ಕೇಂದ್ರದಲ್ಲಿ ಸರ್ಕಾರವನ್ನು ರಚಿಸಬೇಕು ಅಂತಕ್ಕಂಥ ಒಂದು ಪ್ರಯತ್ನವನ್ನು ಮಾಡ್ತಕ್ಕಂಥದ್ದು ನಾವಿಲ್ಲಿ ಕಾಣಬಹುದು. ಹಾಗಾದ್ರೆ ಕರ್ನಾಟಕದಲ್ಲಿ ಲೋಕಸಭಾ ಕ್ಷೇತ್ರಗಳನ್ನು ಗಮನಿಸಿದಾಗ ನಾವು ಹೇಳಿದ್ವಿ ಒಟ್ಟು 28 ಕ್ಷೇತ್ರಗಳಿದ್ದು, ಅದರಲ್ಲಿ ನಾವು ಎಕ್ಸಿಟ್ ಪೋಲ್ಗಳನ್ನು ನೋಡಿದಾಗ ಬಂದಿರತಕ್ಕಂಥದ್ದು ಏನಪ್ಪಾ ಅಂದ್ರೆ ಸುಮಾರು 20ಕ್ಕೂ ಹೆಚ್ಚು ಅಥವಾ 20ರವರೆಗೆ NDA ಮೈತ್ರಿಕೂಟ ಗೆಲ್ಲುತ್ತ, ಹಾಗೆ ಕಾಂಗ್ರೆಸ್ ಸಿಂಗಲ್ ಡಿಜಿಟ್ ಕೂಡ ದಾಟಲ್ಲ ಅಂತಕ್ಕಂಥದ್ದನ್ನ ಹೇಳಿದ್ರು. ಒಂಥರ ನಮ್ಗೆ RCB match ನೋಡ್ದಂಗ ಆಗತ್ತಿತ್ತು. ಯಾಕಂದ್ರೆ ಪೂರ್ತಿ ಟೆನ್ಷನ್. ಈ ಎಕ್ಸಿಟ್ ಪೋಲ್ಗಳ ನಂಬರೇ ಬೇರೆ ರೀತಿ ಇದ್ದು, ಅಲ್ಲಿ ಫಲಿತಾಂಶ ನೋಡ್ತಾ ಇರ್ಬೇಕಾದ್ರೆ ಅಭ್ಯರ್ಥಿಗಳ ಎದೆಯಲ್ಲಿ ಡವ ಡವ, ನೋಡ್ತಕ್ಕಂಥ ಎದೆಯಲ್ಲಿ ಕೂಡ ಡವ ಡವ ಅಂತಕ್ಕಂಥದ್ದನ್ನ ನಾವು ಹೇಳ್ಬೋದು. ಇಲ್ಲಿ ಕರ್ನಾಟಕದಲ್ಲಿ ಇರ್ತಕ್ಕಂಥ 28 ಕ್ಷೇತ್ರಗಳಲ್ಲಿ ಬಿಜೆಪಿ 17 ಸ್ಥಾನಗಳನ್ನ ಪಡ್ಕೊಂಡ್ರೆ JDS 2 ಸ್ಥಾನಗಳನ್ನ ಪಡ್ಕೊಳ್ತದ. ಜೊತೆಗೆ ಕಾಂಗ್ರೆಸ್ 9 ಸ್ಥಾನಗಳನ್ನ ಪಡ್ಕೊಂಡ್ಬಿಟ್ಟು ಎಕ್ಸಿಟ್ ಪೋಲ್ಗಳ ಕೆಲವೊಂದಿಷ್ಟು ನಿರೀಕ್ಷೆಯನ್ನ ಹುಸಿ ಮಾಡ್ತಕ್ಕಂಥ ಪ್ರಯತ್ನ ಮಾಡುತ್ತೆ. ಯಾಕಪ್ಪ ಅಂದ್ರೆ ಎಕ್ಸಿಟ್ ಪೋಲ್ ಕಾಂಗ್ರೆಸ್ನ ಅತಿ ಹೆಚ್ಚು ಗೆಲ್ಲಿಕ್ಕೆ ಸಾಧ್ಯ ಆಗಿರ್ತಕ್ಕಂಥದ್ದು ಏನಪ್ಪಾ ಅಂದ್ರೆ 8 ಮಾತ್ರ, 8 ಸ್ಥಾನಗಳನ್ನ ಗೆಲ್ತದ ಅಂತ ಹೇಳ್ತು. ಬಟ್ ಇದು 8 ಮೀರಿ 9 ಗೆದ್ದಿರ್ತಕ್ಕಂಥದ್ದು. ಆದ್ರೆ ಸಿದ್ದರಾಮಯ್ಯ, DKಶಿ ಅವರು ಹೇಳಿರ್ತಕ್ಕಂಥದ್ದು ನಾವು ಡಬಲ್ ಡಿಜಿಟ್ ಅನ್ನು ಕೂಡ ಕ್ರಾಸ್ ಮಾಡ್ತಕ್ಕಂಥ ಪ್ರಯತ್ನ ಮಾಡ್ತೀವಿ, ಸುಮಾರು 20 ಕ್ಷೇತ್ರಗಳನ್ನ ಗೆಲ್ತಕ್ಕಂಥ ಪ್ರಯತ್ನ ಮಾಡ್ತೀವಿ ಅಂತಕ್ಕಂಥ ಮಾತನ್ನ ಹೇಳಿದ್ರು. ಯಾಕಂದ್ರೆ ಅವ್ರು ಕೊಟ್ಟಿರ್ತಕ್ಕಂಥ ಗ್ಯಾರಂಟಿಗಳ ಮೇಲೆ ಅವರ ಭರವಸೆ ಇತ್ತು. ಸೊ ಇವಾಗ ಗ್ಯಾರಂಟಿಯ ಮೇಲೆ ಇರ್ತಕ್ಕಂಥ ಭರವಸೆಯು ಕೂಡ ಸುಳ್ಳಾಯ್ತು. ಮತ್ತು ಇಲ್ಲಿರ್ತಕ್ಕಂತಹ ಕಮಲ ಹೋದ್ ಸಾರಿ 20ಕ್ಕೂ ಹೆಚ್ಚು ಏನು ಸ್ಥಾನಗಳನ್ನು ಗೆದ್ದಿತ್ತಲ್ಲ, ಇವತ್ತು 17ಕ್ಕೆ ಸೀಮಿತ ಆಗ್ಬೇಕಾಗಿರ್ತಕ್ಕಂಥ ಒಂದು ಅನಿವಾರ್ಯತೆ ಬಿಜೆಪಿಗೆ ಬಂತು. ನಾವು ಮುಂದೆ ಹೋಗೋಣ. ಎಕ್ಸಿಟ್ ಪೋಲ್ಗಳನ್ನು ತಲೆ ಕೆಳಗಾಗಿಸಿರ್ತಕ್ಕಂಥ ಮತದಾರ. ಎಕ್ಸಿಟ್ ಪೋಲ್ಗಳ ಕುರಿತು ನಾನು ಆಗಲೇ ಹೇಳಿದೆ, ಸುಮಾರು 350ಕ್ಕೂ ಹೆಚ್ಚು ಸ್ಥಾನಗಳನ್ನ NDA ಮೈತ್ರಿಕೂಟ ಪಡ್ಕೊಳ್ತದ ಅಂತಿದ್ರು. ಆದ್ರ ಮತದಾರ ಮಾಡಿರ್ತಕ್ಕಂಥ ಒಂದು ಫಲಿತಾಂಶ ನೀಡಿರ್ತಕ್ಕಂಥದ್ದನ್ನು ನೋಡಿದ್ರು 350 ಮಾಡೋದ್ರಲ್ಲಿ 300 ಕ್ರಾಸ್ ಆಗಲಿಕ್ಕೂ ಕೂಡ ಹರಸಾಹಸ ಪಟ್ಟಿರ್ತಕ್ಕಂಥದ್ದು ಮತ್ತು 300 ಕ್ರಾಸ್ ಮಾಡೋಲ್ಲಿ ಅದು ವಿಫಲ ಆಗಿರ್ತಕ್ಕಂಥದ್ದನ್ನ ನಾವೇನ್ ಮಾಡ್ತಾ ಇದೀವಿ, ಇಲ್ಲಿ ಕಾಣ್ತಾ ಇದೀವಿ. ಜೊತೆಗೆ 150 ಈ INDIA ಮೈತ್ರಿಕೂಟ ಮಾಡುತ್ತು ಅಂತಕ್ಕಂಥದ್ದನ್ನು ಹೇಳಿದ್ರು. ಬಟ್ ಅವರ ನಿರೀಕ್ಷೆಯನ್ನ ಮೀರಿ INDIA ಎಷ್ಟು ತಗೊಳ್ತಪ್ಪ ಅಂದ್ರೆ 234 ಸ್ಥಾನಗಳನ್ನು ಪಡೆಯುವಲ್ಲಿ ಯಶಸ್ವಿ ಆಯಿತು. ಇದನ್ನ ನೋಡಿದಾಗ ನಾವು ನೋಡಬಹುದು ಎಕ್ಸಿಟ್ ಪೋಲ್ಗಳು ಹೇಳಿರ್ತಕ್ಕಂಥ ಒಂದು ಅಂಕಿಅಂಶಗಳು ತಲೆ ಕೆಳಗಾಗಿರ್ತಕ್ಕಂಥದ್ದು. ಇದು ಮತದಾರನ ಒಂದು ಪ್ರಬುದ್ಧತೆ ಮತ್ತು ಪ್ರಜ್ಞಾವಂತಿಕೆಯನ್ನು ತೋರಿಸ್ತದ. ಮತ್ತು ಯಾವ ಸಮಯದಲ್ಲಿ ಎಕ್ಸಿಟ್ ಪೋಲ್ಗಳು ಮೇಲೆ ಇರ್ತಕ್ಕಂಥ ಭರವಸೆ ತಲೆ ಬುಡ ಮೇಲಾಗುತ್ತೋ ಗೊತ್ತಾಗಲ್ಲ ಅಂತಕ್ಕಂಥದ್ದು ನಾವು ಇಲ್ಲಿ ಕಾಣಬಹುದು. ಮೋದಿ 3.0 ಕನಸು ನನಸಾಗಲ್ಲ, NN ಬೆಂಬಲ ಅಗತ್ಯ. ಯಾಕಪ್ಪ ಅಂದ್ರೆ ಇಲ್ಲಿ ನಾವು ನೋಡಿದಾಗ ಬಿಜೆಪಿ 272 ಮ್ಯಾಜಿಕ್ ನಂಬರ್ ಅನ್ನ ಏಕಪಕ್ಷೀಯವಾಗಿ ದಾಟಿದ್ದೇ ಆದಲ್ಲಿ ಮೋದಿ ನೇರವಾಗಿ ಯಾವುದೇ ರೀತಿಯ ಗೊಂದಲವಿಲ್ಲದೆ, ಯಾರ ಬೆಂಬಲವಿಲ್ಲದೆ ಪ್ರಧಾನಿ ಆಗ್ಲಿಕ್ಕೆ ಅವಕಾಶ ಇತ್ತು. ಇವಾಗ ಅವ್ರು ಪಡ್ಕೊಂಡಿರ್ತಕ್ಕಂಥದ್ದು ಬಿಜೆಪಿ 240 ಸ್ಥಾನಗಳನ್ನ, ಅಂದ್ರೆ ಇಲ್ಲಿ 272 ಸ್ಥಾನಗಳನ್ನು ಪಡೆಯುವಲ್ಲಿ ಬಿಜೆಪಿ ವಿಫಲವಾಗಿರ್ತಕ್ಕಂಥದ್ದು. ಈ ವಿಫಲತೆ ಏನಾಗೈತಪ್ಪ ಅಂದ್ರೆ ಇವಾಗ ನಿತೀಶ್ ಕುಮಾರ್ ಮತ್ತು ನಾಯ್ಡು ಅವರ ಅಗತ್ಯತೆ ಇಲ್ಲಿ ನರೇಂದ್ರ ಮೋದಿ ಅವರಿಗೆ ಇರ್ತಕ್ಕಂಥದ್ದು.
ಈಗ ಇವರ ಬೆಳವಣಿಗೆಯನ್ನು ನೋಡಿದಾಗ ನಿತೀಶ್ ಕುಮಾರ್ ಮತ್ತು ನಾಯ್ಡು ಅವರು ಯಾವಾಗ ಮೈತ್ರಿಕೂಟವನ್ನು ಬಿಟ್ಟು ಇಂಡಿಯಾ ಮೈತ್ರಿಕೂಟವನ್ನು ಸೇರ್ತಾರೋ ಹೇಳಲಿಕ್ಕೆ ಬರಲ್ಲ. ಸೊ ಅವ್ರು ಈಗಾಗಲೇ ಕೆಲವೊಂದಿಷ್ಟು ಉದಾಹರಣೆಗಳ ಸಮೇತ ಪ್ರೂಫ್ ಮಾಡಿರ್ತಕ್ಕಂಥದ್ದು, ಒಂದ್ ಕಡೆ ನಿಲ್ತಕ್ಕಂಥವ್ರಲ್ಲ ಅಂತಕ್ಕಂಥದ್ದನ್ನ. ಹೀಗಾಗಿಬಿಟ್ಟು ಅವರನ್ನು ಕೂಡ ವಿಶ್ವಾಸಕ್ಕೆ ತಗೊಂಡು ಮೈತ್ರಿಕೂಟದಿಂದ NDA ಸರ್ಕಾರವನ್ನ ರಚನೆ ಮಾಡಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಇವತ್ತು ನರೇಂದ್ರ ಮೋದಿ ಅವರಿಗೆ ಬಂದಿರತಕ್ಕಂಥದ್ದು. ಹೀಗಾಗಿ ನಿತೀಶ್ ಕುಮಾರ್ ಹಾಗೂ ನಾಯ್ಡು ಅವರ ಅಗತ್ಯತೆ ಇದೆ. ಇಲ್ಲಿ ನಾವು ನೋಡಬಹುದು, ದಿಲ್ಲಿ ಗದ್ದುಗೆ ಏರಲು NDA INDIA big game plan. ಇಲ್ಲಿ ಗೇಮ್ ಪ್ಲಾನ್ ಯಾವ ರೀತಿ ನಡೀತಾ ಇದೆ ಅಂತಕ್ಕಂಥದ್ದು ನೋಡಿದ್ರು, INDIA ಮೈತ್ರಿಕೂಟದ ಎಲ್ಲಾ ಪಕ್ಷದ ವಕ್ತಾರರು, ಮುಖಂಡರು, ನಾಯಕರುಗಳು ಸೇರಿ ಸಭೆ ಮಾಡಿರ್ತಕ್ಕಂಥದ್ದು. ಈಗಾಗಲೇ ನಿತೀಶ್ ಕುಮಾರ್ ಅವರಿಗೆ ನಿಮ್ಮನ್ನು ಉಪ ಪ್ರಧಾನಮಂತ್ರಿ ಮಾಡ್ತೀವಿ, ದಯವಿಟ್ಟು ಬಂದು ನಮ್ಮ ಮೈತ್ರಿಕೂಟವನ್ನು ಸೇರಿ ಅಂತಕ್ಕಂಥ ಒಂದು ಮಾತನ್ನು ಕೂಡ ಹೇಳಿರ್ತಕ್ಕಂಥದ್ದು. ಇದೆಲ್ಲವನ್ನು ನಾವು ಗಮನಿಸ್ತಾ ಹೋದ್ರೆ ನಿತೀಶ್ ಕುಮಾರ್ ಏನಾದರೂ ಉಪ ಪ್ರಧಾನಿ ಪಟ್ಟಕ್ಕೆ ಆಸೆ ಪಟ್ಟು INDIA ಅನ್ನು ಸೇರಿದ್ರು ಇಲ್ಲಿ NDA ಕೂಡ ಹೊಡೆತ ಬೀಳ್ತಕ್ಕಂಥ ಒಂದು ಅವಕಾಶ ಅದ. ನಾಯ್ಡು ಅವ್ರಿಗೂ ಕೂಡ ಏನ್ ಹೇಳ್ತಾ ಇದ್ರಪ್ಪ ಅಂದ್ರ, ತಮ್ಮ ಏನು ಕ್ಷೇತ್ರ ವ್ಯಾಪಿ ಇದೆಯಲ್ಲ ಅದಕ್ಕೂ ವಿಶೇಷವಾಗಿರ್ತಕ್ಕಂಥ ಸ್ಥಾನಮಾನಗಳನ್ನು ಕೊಡ್ತೀವಿ ನಾವು, ನೀವು ಬಂದ್ಬಿಟ್ಟು ನಮ್ಮನ್ನ ಜಾಯಿನ್ ಆಗ್ರಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದಾರ. ಒಂದ್ ವೇಳೆ ನಾಯ್ಡು ಮತ್ತು ನಿತೀಶ್ ಕುಮಾರ್ NDA ಪಕ್ಷವನ್ನು ಬಿಟ್ಟು INDIA ಸೇರಿದ್ದೇ ಆದಲ್ಲಿ ಸರ್ಕಾರವನ್ನ ರೂಪಿಸಲಿಕ್ಕೆ INDIA ಮೈತ್ರಿಕೂಟಕ್ಕೆ ಅನುಕೂಲಕರವಾಗುತ್ತೋ. ಇಲ್ಲಿ ನರೇಂದ್ರ ಮೋದಿ ಅವರ 3.0 ಕನಸು ನನಸಾಗ್ತಕ್ಕಂಥದ್ದು ಕಡಿಮೆ ಒಂದು ಸಾಧ್ಯತೆಯನ್ನ ಪಡ್ಕೊಳ್ತದ. ನೋಡ್ಬೋದು ಇವಾಗ ಬಿಜೆಪಿಗೆ ಕೈ ಕೊಟ್ಟ ಪಶ್ಚಿಮ ಬಂಗಾಳ, ಉತ್ತರ ಪ್ರದೇಶ, ಮಹಾರಾಷ್ಟ್ರ ಮತ್ತು ಇನ್ನಿತರ ಕೆಲವೊಂದಿಷ್ಟು ರಾಜ್ಯಗಳು ಬಿಜೆಪಿಯನ್ನ ಸುಮಾರು ಹೋದ ಒಂದು ಲೋಕಸಭಾ ಚುನಾವಣೆಯಲ್ಲಿ ನಿರೀಕ್ಷೆಗಿಂತಲೂ ಮೀರಿ ಗೆದ್ದಿರ್ತಕ್ಕಂತಹ ಉತ್ತರ ಪ್ರದೇಶ ಇವತ್ತು ನಿರೀಕ್ಷೆಗೆ ತಕ್ಕಂತೆ ಫಲಿತಾಂಶವನ್ನ ನೀಡಲಿಲ್ಲ. ಕಾರಣ ಏನಪ್ಪಾ ಅಂದ್ರ ಇವತ್ತಿನ ದಿನಮಾನದಲ್ಲಿ ಈಗ ಅಯೋಧ್ಯೆಯಲ್ಲಿ ಕೂಡ ಬಿಜೆಪಿ ಕೂಡ ಸೋತಿರ್ತಕ್ಕಂಥದ್ದು. ವಿಶೇಷವಾಗಿ ಶ್ರೀರಾಮನ ಹೆಸರಿನಲ್ಲಿ ಏನು ಕೆಲವೊಂದಿಷ್ಟು ಪ್ರದೇಶಗಳಲ್ಲಿ ಚುನಾವಣೆ ಮಾಡಿದ್ರು ಅಲ್ಲಿಯೂ ಕೂಡ ನಿರಾಸಾದಾಯಕವಾಗಿರ್ತಕ್ಕಂತಹ ಫಲಿತಾಂಶ ಬಂದಿರತಕ್ಕಂಥದ್ದು. ಇದು ಬಿಜೆಪಿಗೆ ಹಿನ್ನಡೆಯನ್ನು ಕೊಟ್ಟಿರ್ತಕ್ಕಂಥದ್ದು. ಉತ್ತರ ಪ್ರದೇಶದಲ್ಲಿ ಸಾಕಷ್ಟು ಕ್ಷೇತ್ರಗಳು ಏನ್ ಮಾಡಿದ್ವು, ಬಿಜೆಪಿ ಕೈ ತಪ್ಪಿ ಹೋದವು. ಮಹಾರಾಷ್ಟ್ರದಲ್ಲಿಯೂ ಕೂಡ ಅದೇ ಆಯಿತು, ಬಿಜೆಪಿಯ ಕೈ ತಪ್ಪಿ ಸಾಕಷ್ಟು ಕ್ಷೇತ್ರಗಳು ಜಾರಿ ಹೋದವು. ಅದ್ರ ಜೊತೆಗೆ ಪಶ್ಚಿಮ ಬಂಗಾಳದಲ್ಲಿಯೂ ಕೂಡ, ಉತ್ತರ ಪ್ರದೇಶದಲ್ಲಿಯೂ ಕೂಡ ಕೈ ತಪ್ಪಿ ಹೋದು, ಪಶ್ಚಿಮ ಬಂಗಾಳದಲ್ಲಿಯೂ ಕೈ ತಪ್ಪಿ ಹೋದು, ಮಹಾರಾಷ್ಟ್ರದಲ್ಲಿ ಕೂಡ ಕೈ ತಪ್ಪಿ ಹೋಗಿರ್ತಕ್ಕಂಥದ್ದು ಏನಾಯ್ತಪ್ಪ ಅಂದ್ರ ಬಿಜೆಪಿ ಹಿನ್ನಡೆಗೆ ಕಾರಣವಾಯ್ತು. 400 ಪಾರ್ ನಿರೀಕ್ಷೆ ಹುಸಿ ಆಯ್ತು. ಈಗ ನಾವು ನರೇಂದ್ರ ಮೋದಿ ಅವರು ಭಾಷಣದಲ್ಲಿ ಹೇಳ್ತಾ ಇದ್ರು, ನಮ್ಮ NDA ಮೈತ್ರಿಕೂಟ 400ಕ್ಕೂ ಹೆಚ್ಚು ಕ್ಷೇತ್ರಗಳನ್ನು ಗೆಲ್ತದ, ಜೊತೆಗೆ ಬಿಜೆಪಿ 300ಕ್ಕೂ ಹೆಚ್ಚು ಕ್ಷೇತ್ರಗಳನ್ನು ಗೆಲ್ತದ ಅಂತಕ್ಕಂಥ ಒಂದು ವಿಶ್ವಾಸ, ನಿರೀಕ್ಷೆ ಅವರಲ್ಲಿ ಇತ್ತು. ಸೊ ಆ ಒಂದು ಭರವಸೆಯನ್ನ ನಮ್ಮ ಪ್ರಜ್ಞಾವಂತ ಪ್ರಬುದ್ಧ ಮತದಾರ ಏನ್ ಮಾಡ್ತಾನಪ್ಪ ಅಂದ್ರ ತಲೆ ಕೆಳಗಾಗ್ತಕ್ಕಂಥ ರೀತಿಲಿ ಮಾಡಿದ.
ಇವತ್ತು ಬಿಜೆಪಿ ಏಕಪಕ್ಷೀಯವಾಗಿ ಸರ್ಕಾರವನ್ನು ರಚಿಸುವಲ್ಲಿ ವಿಫಲ ಆಯಿತು. ಮೈತ್ರಿಕೂಟವನ್ನು ಕಟ್ಕೊಂಡ್ಬಿಟ್ಟು ಈ ಗೊಂದಲದ ರೀತಿಯಲ್ಲಿ, ಯಾಕಪ್ಪ ಅಂದ್ರೆ ಎಲ್ಲರನ್ನ ವಿಶ್ವಾಸಕ್ಕೆ ತಗೊಂಡ್ಬಿಟ್ಟು ಸರ್ಕಾರವನ್ನ ರಚನೆ ಮಾಡ್ಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಐತಿ. ಇವತ್ತು ಏನ್ ಮಾಡ್ತಾ ಇದಾರೆ ಇಂಡಿಯಾ ಮೈತ್ರಿಕೂಟದವರು, NDA ಮಿತ್ರ ಪಕ್ಷಗಳನ್ನು ಕರೀತಕ್ಕಂಥ ಕೆಲಸ ಮಾಡ್ತಾ ಇದಾರೆ. ಅವರನ್ನು ಉಳಿಸ್ಕೊಳ್ಳುವ ನಿಟ್ಟಿನಲ್ಲಿ ಕೂಡ ಇವತ್ತು ಬಿಜೆಪಿ ಅವರು ಏನ್ ಮಾಡ್ಬೇಕಾಗ್ಯದ, ಕಾರ್ಯಪ್ರವೃತ್ತರಾಗಬೇಕಾಗ್ಯದ ಅಂತ ಒಂದು ಅನಿವಾರ್ಯತೆ ಬಂದು ಒದಗಿರ್ತಕ್ಕಂಥದ್ದು. ಯಾಕಪ್ಪ ಅಂದ್ರೆ ಒಬ್ಬ ಪ್ರಜ್ಞಾವಂತ ಪ್ರಬುದ್ಧ ಮತದಾರನ ಬೆರಳ ತುದಿಯಲ್ಲಿ ಇವತ್ತಿನ ಒಂದು ಸರ್ಕಾರ ಯಾವ ರೀತಿ ರಚನೆ ಆಗಬೇಕು, ಅದು ಏಕಪಕ್ಷೀಯವಾಗಿರ್ಬೇಕು, ಮೈತ್ರಿಕೂಟವಾಗಿರ್ಬೇಕು ಅಂತಕ್ಕಂಥದ್ದನ್ನ ಇಲ್ಲಿ ಕಾಣ್ತಕ್ಕಂಥದ್ದನ್ನ ನಾವು ನೋಡಬಹುದು. ಮತ್ತು ಕುತೂಹಲ ಮೂಡಿಸಿದ ಉಭಯ ನಾಯಕರ ಹೇಳಿಕೆಗಳು. ಗೆದ್ದ ತಕ್ಷಣವೇ ನರೇಂದ್ರ ಮೋದಿ ಅವರು ನನಗೆ ಇನ್ನೊಂದು ಅವಕಾಶವನ್ನು ಕೊಟ್ಟರು ಅಂತಕ್ಕಂಥ ಒಂದು ಮಾತನ್ನ ಹೇಳಿದ್ರು. ಈ ಕಡೆ ರಾಹುಲ್ ಗಾಂಧಿ ಅವರು ಇದು ಸಂವಿಧಾನ ಉಳಿವಿಗಾಗಿ ನಾವು ಮಾಡಿರ್ತಕ್ಕಂಥ ಹೋರಾಟ ಫಲದಾಯಕವಾಯಿತು ಅಂತಕ್ಕಂಥದ್ದನ್ನ ಹೇಳ್ತಾ ಇದಾರ. ನೆಕ್ಸ್ಟ್ ಒಂದು ಸಿದ್ದರಾಮಯ್ಯ ಅವರು ನೋಡಿದಾಗ ಇಲ್ಲಿ ಮೋದಿಯ ಒಂದು ಹೆಸರು, ಅವರ ಮೋದಿಯ ಖ್ಯಾತಿ ಕಡಿಮೆ ಆಗ್ಯದ ಅಂತಕ್ಕಂಥ ಒಂದು ಮಾತನ್ನ ಹೇಳ್ತಾ ಇದಾರ. ಮೋದಿ ಹೆಸರಿನಲ್ಲಿ ಏನ್ ಚುನಾವಣೆ ಮಾಡ್ತಾ ಇದ್ರು, ಇವಾಗ ಮೋದಿ ಹೆಸರು, ಆ ಹೆಸರಿನ ಒಂದು ಖ್ಯಾತಿ ಕಡಿಮೆ ಆಗಿರ್ತಕ್ಕಂಥದ್ದನ್ನ ಹೇಳ್ತಾ ಇದಾರ. ಅದ್ರ ಜೊತೆಗೆ ಇವತ್ತು ನಾವು NDA ಮೈತ್ರಿಕೂಟದ ಒಂದು ಸರ್ಕಾರವನ್ನು ತಂದೇ ತರ್ತೀವಿ ಅಂತಕ್ಕಂಥ ಒಂದು ಮಾತನ್ನ NDA ವಕ್ತಾರರು ಹೇಳ್ತಾ ಇದ್ರು. ಇಲ್ಲ, INDIA ಪಕ್ಷದ ಸರ್ಕಾರವನ್ನ, ಆ ಒಂದು ಮೈತ್ರಿಕೂಟದ ಸರ್ಕಾರವನ್ನ ತರುವ ನಿಟ್ಟಿನಲ್ಲಿ ಇವತ್ತು ಪ್ರಯತ್ನಗಳು, ಸಭೆಗಳು ಈ ಕಡೆಯಿಂದ ನಡೀತಾನೆ ಇದಾವು. ನೆಕ್ಸ್ಟ್, ರಾಜ್ಯದಲ್ಲಿ ಕೈಗೆ ಹೊಡೆತ, ಕಮಲದ ಇಳಿತ. ರಾಜ್ಯದಲ್ಲಿ ಈಗ ಗ್ಯಾರಂಟಿಗಳನ್ನು ತಂದಿರೋದ್ರಿಂದ ಕೈ ಪಾಳೆಯದ ಎಲ್ಲ ಕ್ಷೇತ್ರಗಳು ಸುಮಾರು 20ಕ್ಕೂ ಹೆಚ್ಚು ಗೆಲ್ಲಬಹುದು ಅಂತಕ್ಕಂಥ ಒಂದು ವಿಶ್ವಾಸವನ್ನ ಸಿಎಂ, DCM ಅವರು ವ್ಯಕ್ತಪಡಿಸಿದ್ರು. ಆದ್ರೆ ಅವರು 20ಕ್ಕೂ ಹೆಚ್ಚು ಅಥವಾ 15ಕ್ಕೂ ಹೆಚ್ಚುಗಳನ್ನು ಮಾಡಬೇಕು, ಡಬಲ್ ಡಿಜಿಟ್ ಅನ್ನು ಕ್ರಾಸ್ ಮಾಡಿ ಅತಿ ಹೆಚ್ಚು ಬಿಜೆಪಿಗಿಂತಲೂ ಒಂದು ಜಾಸ್ತಿ ಗೆಲ್ಲಬೇಕು ಅಂತಕ್ಕಂಥ ಒಂದು ನಿರೀಕ್ಷೆ ಏನಿತ್ತು, ಆ ಒಂದು ವಿಶ್ವಾಸ ಏನಾಯ್ತು, ಅದು ಇಲ್ಲಿ ಹುಸಿ ಆಗ್ತಕ್ಕಂಥ ಕೆಲಸ ಆಯ್ತು. ಹೀಗಾಗಿ ಕಮಲಕ್ಕೆ, ಸಾರಿ, ಕೈಗೆ ಹೊಡೆತ ಬಿತ್ತು, ಕಮಲಕ್ಕೆ ಇಳಿತ. ಯಾಕಂದ್ರೆ ಹೋದ್ ಸರಿ 20ಕ್ಕೂ ಹೆಚ್ಚು ಏನು ಕ್ಷೇತ್ರಗಳನ್ನು ಗೆದ್ದಿದ್ರು, ಇವತ್ತು ಅದು 17ಕ್ಕೆ ಬಂದು ನಿಂತಿರ್ತಕ್ಕಂಥದ್ದು. ಅಲ್ಲಿ ಕಮಲದ ಕ್ಷೇತ್ರವಾರುಗಳು, ವಿನ್ನಿಂಗ್ ಆಗಿರ್ತಕ್ಕಂಥ ಕ್ಷೇತ್ರವಾರುಗಳು ಕಡಿಮೆ ಆಗಿರ್ತಕ್ಕಂಥದ್ದು. ನೆಕ್ಸ್ಟ್, CM DCM ತವರು ಕ್ಷೇತ್ರಗಳಲ್ಲಿ ಮುಖಭಂಗ. ಸಿಎಂ ಆಗಿರ್ತಕ್ಕಂಥ ಸಿದ್ದರಾಮಯ್ಯ ಅವರು ಮೈಸೂರಲ್ಲಿ ಸಾಕಷ್ಟು ಕಾಲ ಉಳ್ಕೊಂಡ್ಬಿಟ್ಟು ಅಲ್ಲಿ ಗೆಲ್ಲಿಸ್ಬೇಕಂತ ಎಲ್ಲ ಪ್ರಯತ್ನ ಮಾಡಿದ್ರು. ಆದ್ರೆ ಇವತ್ತು ಆ ಒಂದು ಮೈಸೂರು ಕ್ಷೇತ್ರ ಏನಾಗಿದೆ, ಇವತ್ತು ಯದುವೀರ್ ಮಹಾರಾಜರು ಗೆಲ್ಲುವುದರ ಮೂಲಕ ಬಿಜೆಪಿ ಪಾಲಾಯಿತು. ಇನ್ನು ಬೆಂಗಳೂರು ಗ್ರಾಮಾಂತರ DK Suresh ಅವರು ಏನೋ ಸ್ಪರ್ಧೆ ಮಾಡಿದ್ರಲ್ಲ, DCM ಅವರು ತಮ್ಮವರು, ಅಲ್ಲಿಯೂ ಕೂಡ ಕಾಂಗ್ರೆಸ್ ಸೋಲುವ ಮೂಲಕ ಆ ಕ್ಷೇತ್ರವು ಕೂಡ ಡಾಕ್ಟರ್ ಮಂಜುನಾಥ್ ಅವರ ಪಾಲಾಯಿತು. ಅಂದ್ರೆ ಬಿಜೆಪಿ ತೆಕ್ಕಿಗೆ ಬಿತ್ತು. ಹೀಗಾಗಿಬಿಟ್ಟು ಸಿಎಂ ಮತ್ತು DCM ತವರು ಕ್ಷೇತ್ರಗಳಾಗಿರ್ತಕ್ಕಂತ ಈ ಎರಡು ಕ್ಷೇತ್ರಗಳು ಏನಾಯ್ತು, ಬಿಜೆಪಿ ಪಾಲಾಗ್ಬಿಟ್ಟು ಸಿಎಂ ಮತ್ತು DCM ಮುಖಭಂಗ ಅನುಭವಿಸಬೇಕಾಗಿರ್ತಕ್ಕಂಥ ಪ್ರಯತ್ನ ಆಯ್ತು, ಕೆಲಸ ಆಯ್ತು.
ನೋಡಿದ್ರಲ್ಲ ವೀಕ್ಷಕರೇ, ಇಲ್ಲಿವರೆಗೂ ನಾವು ಕೊಟ್ಟಿರ್ತಕ್ಕಂಥ ಈ ಎಕ್ಸಿಟ್ ಪೋಲ್ಗಳ ಈ ಒಂದು ರಾಜಕೀಯ ಬೆಳವಣಿಗೆಗಳ ಕುರಿತು ಮಾಹಿತಿಯನ್ನ. ಇಂಥ ವಿಶೇಷವಾಗಿರ್ತಕ್ಕಂಥ ಮಾಹಿತಿಗಳ ಜೊತೆ ಮತ್ತೆ ನಿಮ್ಮ ಮುಂದೆ ಬರ್ತೀವಿ. ವಿಶೇಷವಾಗಿರ್ತಕ್ಕಂಥ ಸುದ್ದಿಗಳನ್ನ ತರುವ ನಿಟ್ಟಿನಲ್ಲಿ ಕೆಲಸ ಮಾಡ್ತೀವಿ. ಅಲ್ಲಿವರೆಗೂ ನೀವು ನೋಡ್ತಾ ಇರಿ janadhvani Kannada news. ಇದು ನಿಮ್ಮೆಲ್ಲರ ಧ್ವನಿ. ನಮಸ್ಕಾರ.